ಏನೋ ಮಾಡ್ಕೊಬಿಟ್ರು.
ಇಲ್ಲಪ್ಪ.
ಕಟ್ ಮಾಡ್ಕೊಂಡಿಲ್ಲ ಗೈಸ್.
ಇಲ್ಲ, ಅದು
ಇದು ಟಿಟಿಲಾಗಿರುತ್ತೆ ಪಾಪ ಪಾಪ.
ನನಗೆ ಗೊತ್ತಿಲ್ಲ, ಆಮೇಲೆ ರಕ್ತ ಬರ್ತದೆ.
ಬಟ್ ಆದರೂ ಇದೊಂಥರ ಪ್ರೈವೇಟ್ ಪ್ಲೇಸ್ ಥರ ಇದೆ. ಅಲ್ಲೊಂದು ಸ್ವಲ್ಪ ಡೆಕೋರೇಟ್ ಮಾಡಿದ್ದಾರೆ, ನಂಗೆ ಗೊತ್ತಿಲ್ಲ. ಮೋಸ್ಟ್ಲಿ ಪ್ರೀವಿಯಸ್ ಡೇ ಎಸ್ಟರ್ಡೇ ಯಾರೋ ಬಂದಿರ್ತಾರೆ ಅಲ್ಲಿ, ನ್ಯೂ ಇಯರು ಬರ್ಡೇನೋ ಏನೋ ಒಂದು ಸೆಲೆಬ್ರೇಷನ್ ಮಾಡಿರ್ತಾರೆ. ಸೆಲೆಬ್ರೇಷನ್ ಮಾಡ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ. ಬಟ್ ಆದರೂ ಒಂಥರ ಚೆನ್ನಾಗಿದೆ ಅದು. ನಾವು ಏನಾದರೂ ಆದರೆ ಏನಾದರೂ ಮಾಡೋಣ.
ನೋಡು ನಯನಾ.
ಮಾರ್ಕ್ ಅಂತೆ.
ಅವನ್ ನಿಮಿಷ ನೋಡು.
ನಮಗೆಲ್ಲ ಇಷ್ಟ ಆಗಲ್ಲ ಮಾರ್ಕ್, ಬೇಕಾಗಿಲ್ಲ ನಮಗದೆಲ್ಲ. ನಾವು ಏನಿದ್ರು ನಾವು ಡಿ ಬಾಸ್ ಫ್ಯಾನ್ಸು, ನಾವು ಮಾರ್ಕ್ದೆಲ್ಲ ಮಾಡೋದಕ್ಕಾಗಲ್ಲ.
ಅವತ್ತು ನನ್ನ ಗಂಡ ನನಗೋಸ್ಕರ ದರ್ಶನ್ ಮೂವಿಗೆ ಬಂದಿದ್ದಾನೆ ಫ್ರೆಂಡ್ಸ್. ಸೊ ಅವರಿಗೋಸ್ಕರ ನಾನು ಅವ್ರ ಬಾಸ್ದು ರೀಲ್ ಮಾಡಿದ್ದೀನಿ.
ಏ ಹೌದು, ವಿನುತಕ್ಕ ನಮ್ದೆಲ್ಲ ಒಂದು ಗ್ಯಾಂಗು, ಡಿ ಬಾಸ್ ಫ್ಯಾನ್ಸ್ ನಾವೆಲ್ಲ. ಅವಿಯಣ್ಣ ಅವಿಯಣ್ಣ ಅಷ್ಟೇ ಅಲ್ಲ, ಅವಿಯಣ್ಣ ಒಬ್ಬರೇ ಸುದೀಪ್ ಸರ್ ಫ್ಯಾನ್ಸು. ಅದರಲ್ಲಿ ಏನಿಲ್ಲ, ಮಾಡ್ರಿ ಅವ್ರ ಗಂಡ ಹೆಂಡ್ತಿ ಏನೋ ಮಾಡ್ಕೊಳ್ಳಿ, ನಮಗೆ.
ಏ ನೋಡು ರೀಲ್.
4:30 ಆಯ್ತು, ಇನ್ನೇನು ಸಂಜೆ.
ಗ್ರೇವಿ.
ಮನ್ಸಂಗೆ ಎರಡೆರಡು ಮನ್ಸು ಮಾಡ್ಬಿಡ, ದೇವ್ರಿಗೆ ಬೇಜಾರಾಯ್ತು.
ಪಾಯಸ.
ಏ ನೀವು ಕುತ್ಕೊಳ್ರಿ, ಬನ್ನಿ.
ನೀರು ನೀರು ಎತ್ಕೊಡ್ತೀನಿ.
ಎಲ್ಲ ಸ್ಕೆಚ್
ನನ್ಕ ನೀನ್ ಕೋಪ ಬರ್ಸ್ಬೇಡ.
ನೀವು ಅವ್ರ ಭಾಷೆ ಮಾತಾಡ್ಬಿಟ್ರಿ.
ನಿಮ್ ಭಾಷೆ ಅದು. ಉಂಡಾ ಉಂಡಾ ಅವಳು ಅವಳು ಅವಳು
ಉಂಡ ಅಲ್ಲ.
ಇಲ್ಲ ಇಲ್ಲ, ಅವ್ರ ಭಾಷೆ.
ಉಂಡಾ, ಉಂಡಾ.
ಇರು, ಈಗ ಸಾಗರ್ ಭಾಷೆ ಹೇಳ್ತೀನಿ. ಈಗ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಇದಾಗಿ ಅದಾಗಿ ಅದಾಗಿ ಅದು ಮಾಡ್ಬಿಡೋಣ. ಹಂಗಾಗಿ ಇದಾಗಿ ಬ್ರೋ, ಅದಾಯ್ತು. ಈಗ ಇದಾಗಿ ಇವಾಗ ಹೋದ್ರೆ ಅದಾಗುತ್ತೆ.
ನಾವು ಎಲ್ಲ ನಾವು ಗಾಡಿ ವಿಚಾರದಲ್ಲಿ ಅದನ್ನ ಹೇಳಿರ್ತೀವಿ, ಯಾವ್ದನ್ನ ಏನ್ ಮಾಡ್ಬೇಕು ಅಂತ ಅದು ಅವ್ರಿಗೆ ಅರ್ಥ ಆಗಿರುತ್ತೆ.
ನಾನ್ ನೋಡ್ದೆ, ನಾನ್ ನೋಡ್ದೆ.
ಗಳು ಸೇರಿಸ್ತೀನಾ ಯಾವಾಗ?
ನೀವು ನಾಯಿಗಳು ನರಿಗಳು ನಡೀರಿ.
ನಿಮ್ ಕಾಡುಗಳು, ಫಾರೆಸ್ಟ್ಗಳು, ಗಾಡಿಗಳು, ಕಾಡಿನ ಗಾಡಿಗಳು.
ನೋಡಿ, ತಿಂದಾದ್ಮೇಲೆ ಇವರು ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ. ಈಗ ಸ್ವಿಮ್ಮಿಂಗ್ ಹೋಗೋಣ ಅಂತ ಅಂದರೆ ಇವರು ಬರ್ತಾ ಇಲ್ಲ, ನಾವು ಹೋಯ್ತಾ ಇದ್ದೀವಿ.
ನಾನು ಒಂದ್ ಲೈನ್ ಒಂದೇ ಒಂದ್ ಆಡಕ್ ಬಿಟ್ಟಿಲ್ಲ ನನ್ಗೆ.
ತಿಂದಿದ್ದಾಯ್ತು.
ನಾನು ಅಣ್ಣ ಎಷ್ಟೋ ಗಂಟೆ ಆಡ್ತೀವಿ ಹೇಳು.
ಗಾಳಿ ಬರ್ತಾ
ಫ್ರೆಂಡ್ಸ್, ಇವಾಗ ಅಯ್ಯೋ ಹಿಂಗೆ ಈಗ ಈ ಡ್ರೆಸ್ನ ರಿಮೂವ್ ಮಾಡಿಬಿಟ್ಟು ಸ್ವಿಮ್ಮಿಂಗ್ ಡ್ರೆಸ್ನ ಹಾಕ್ಕೊಂಡು ಹೋಗೋಣ. ಆ್ಯಕ್ಚುಲಿ ನಾನು ಪ್ಯಾಂಟ್ ಚೇಂಜ್ ಮಾಡಿದೆ, ಯಾಕಂದರೆ ಅದು ಫಸ್ಟ್ ಟೈಮ್ ಹಾಕಿರೋದು, ನಂಗೆ ಅದು ಅಡ್ಜಸ್ಟ್ ಆಗ್ತಾ ಇರಲಿಲ್ಲ ಅಂತ ಈ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಪ್ಯಾಂಟ್ ಎಲ್ಲ ಡ್ರೆಸ್ಸೇ ಚೇಂಜ್ ಮಾಡಿಬಿಟ್ಟು ಸ್ವಿಮ್ಮಿಂಗ್ ಡ್ರೆಸ್ ಹಾಕ್ಕೊಂಡು ಹೋಗೋಣ. ಆಲ್ಮೋಸ್ಟ್ 5 ಗಂಟೆ ಆಗಿದೆ. ನಾವು ಹೋಗೋ ಟೈಮಲ್ಲಿ ಟ್ಯಾಟು ಬೇಡ ಬೇಡ ಅಂತ ಈಗ ಈ ಥರ
ಯಾಕೆ ಯಾಕೆ?
ಸರ್ಕಸ್ ಮಾಡಿಕೊಂಡು ಈ ಥರ ಹಾಕೊಂಡಿದ್ದಾರೆ.
ನನ್ನ ಮುದ್ದು ತಂಗಿ.
ಗ್ಲಾಸ್ ಫೋನ್ ಹೊಡೆದಾಕಿ.
ಏ, ಬನ್ನಿ.
ಅದು ಫ್ರಿಜ್ಜಲ್ಲಿ ಇಟ್ಕೊಂಬ.
ಅಯ್ಯೋ, ಈ ಕಸ
ಎಣ್ಣೆನೂ ಅದನ್ನೇ ಎತ್ಬಿಡು, ಫ್ರಿಜ್ಜಲ್ಲಿ ಇಟ್ಬಿಡು.
ಎಲ್ಲಿ ಇಕ್ಕೋರ್ ನೋಡಿ.
ಅಲ್ಲಿ ಆ ಬಟ್ಲು.
ಹೋಗ್ಲಿ.
ಅಲ್ಲಿ ಇದು ಹೋಗುತ್ತೆ ಅದಕ್ಕೆ.
ಮನೆ ಆ ಬಟ್ಲು ಎತ್ಕೊಂಡು. ತನು, ತನು, ಈ ಬಟ್ಲು ಎತ್ಕೊಂಡು. ತನು, ಈ ಬಟ್ಲು ಎತ್ಕೊಂಡು.
ಅಲ್ಲೇ ಕೆಳಗಡೆ ಕೂತ್ಬಿಟ್ರೆ.
ಪಾ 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 ಪಾ. ಹೌದು, ಎಲ್ಲ ಔಟ್ ಸೈಡ್ ರೀ, ಯಾವಾಗ ಬಂದು ತಗೊಂಡೋಗಿದ್ರು. ಏ ಬೇಡ.
ಹಂಗೇನಾದ್ರು ಆರ್ಡ್ರ್ ರಿಯಲ್ ಆಗಿ ಬಿಟ್ಬಿಟ್ರೆ ಎಲ್ಲ.
ಸರ್ಕಸ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಡೋರ್ ತೆಗಿಯಕ್ಕೆ. ಹಿಂಗೆ ಹರ್ಷಿ, ಸ್ಲೈಡು ಸ್ಲೈಡು ಸ್ಲೈಡು. ವಾ ನಂಗೆ. ಫ್ರೆಂಡ್ಸ್, ಇವಾಗ ನಾವು ಟಿಟಿಲಿ ಸಫಾರಿ ಹೋಗ್ತಾ ಇದೀವಿ. ಎಲ್ಲಿಗೆ ಅಂದ್ರೆ ಸ್ವಿಮ್ಮಿಂಗ್ಗೆ.
ಸ್ವಿಮ್ಮಿಂಗ್ ಪೂಲ್ಗೆ. ಕನಕಪುರ ಝೂ ನೋಡಕ್. ಇದು ಗೊರಿಲ್ಲಾ, ಇದು monkey number 1, monkey
ಗಾಡಿ ಸೈಡಲ್ಲಿ ಇರಲಿ ಅಂತ ಪಾರ್ಕ್ ಮಾಡ್ಬಿಡಿ.
ಫ್ರೆಂಡ್ಸ್, ಸೂರ್ಯ ನೋಡಿ, ನೋಡ್ಕೊಳ್ಳಿ. ನೀವು ಯಾರ್ಯಾರು ನೋಡಿಲ್ಲ ಅಂದ್ರೆ ಇವಾಗ ನೋಡ್ಕೊಳ್ಳಿ.
ಅಣ್ಣ, ಎಣ್ಣೆ ಎತ್ಕೊಂಡು ಆ ಕಡೆ.
ಏ ಕಾಣಿಸ್ತಾ ಇದೆ ಹರ್ಷಿ.
ಚಡ್ಡಿ ಹಾಕೊಂಡು ಜಾಸ್ತಿ ಐತೆ.
ಆ ಕೆಳಗಡೆ ಇನ್ನ ಇದನ್ನ ತೆಗ್ದಿಲ್ವ?
ಫ್ರೆಂಡ್ಸ್, ಸ್ವಿಮ್ಮಿಂಗ್ ಪೂಲಿಗೆ ಬಂದ್ವಿ. ಹಿಂಗಿದೆ, ದೊಡ್ಡದಾಗಿದೆ, ಬಟ್ ಆಳ ಇದೆ, ನನಗೆ ಭಯ. ಏ ಸಖತ್ ಆಳ ಇದೆ ಇದು. ಏ ನಾನು ಅಲ್ಲಿಗೆ ಹೋಗ್ತೀನಿ, ಚೆನ್ನಾಗಿದೆ. ನಮಗೆ ಇದು ಸರಿ ಹೋಗಲ್ಲ ಫ್ರೆಂಡ್ಸ್, ಯಾಕೆ ನಾವು ಹೈಟ್ ಕಡಿಮೆ ಇದ್ದೀವಿ, ನಮ್ಗೆ ಅದೇ ಚೆನ್ನಾಗಿದೆ. ಏ ನೀವೆಲ್ಲ ಇಲ್ಲಿ, ನಾನು ಮಾತ್ರ ಇಲ್ಲಿ. ಫ್ರೆಂಡ್ಸ್ ನೋಡಿ, ಎಷ್ಟು ಚಿಕ್ಕದಾಗಿದೆ, ಚೆನ್ನಾಗಿದೆ. ವಿಡಿಯೋ ಮಾಡೋದಕ್ಕೆ ಇವರು PT master ಹೇಳ್ಕೊಡೋದಕ್ಕೆ ಬಂದಿದ್ದಾರೆ. ಇವರು ವಿಡಿಯೋ ಮಾಡಕ್ಕೆ ಕುತ್ಕೊಬಿಟ್ಟವ್ರೆ.
ಫ್ರೆಂಡ್ ಫ್ರೆಂಡ್ ಮಾಡಿ ಇವಾಗ ರಿಹರ್ಸಲ್ ಮಾಡ್ತಾರೆ. ಟಾನ್ ಟಾನ್ ಟಾನ್.
ಹಾ, ಕತೆ ಗೋವಿಂದ.
ಯಾವ್ದೋ ಒಂದು ರೌಂಡ್ ಹೊಡಿಬೇಕಾ, ಸ್ಟ್ರೈಟ್ ಹೋಗ್ಬೇಕಾ?
ಎಲ್ಲ ಇವಾಗ ಲೈನ್ ಹೋಗಿರ್ತೀವಲ್ಲ. ಬ್ರೋ, ಇದು ಲೈನ್ ಹೋಗಿರ್ತೀವಲ್ವಾ, ಇದು ಹೊಡಿಬೇಕಾದ್ರೆ ಹಂಗಂಗೆ ಒಬ್ರು ಹಿಂಗೆ ಸೈಡಿಗೆ ಬಂದ್ಬಿಟ್ರೆ ಅಷ್ಟೇ.
ನೀವು ರಾಂಗ್ ಮಾಡಿದ್ರು.
ನಮ್ಮ ಸಾಗರನ ಫ್ಲೋಲ್ ಇದ್ದಾರೆ, ಮಿಗ್ದವರೆಲ್ಲ ಹೆಂಗ್ ಬೇಕಾ?
ಇಳಿದ್ಬಿಡು ಒಳಗಡೆ.
ಅಯ್ಯೋ ಏನು ಬೇಡ ಅಣ್ಣ. ಅಯ್ಯೋ ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ ನನ್ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ ಅಯ್ಯೋ. ಇಟ್ಕೊತೀನಿ. ಅಯ್ಯೋ ಏನು ಬೇಡ ಅಣ್ಣ. ಅವ್ವ, ಅಯ್ಯೋ ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ ನನ್ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ. ಅವ್ವ.
ಅಣ್ಣ, ಅಕ್ಕೊಂದೊಂದು ವಿಡಿಯೋ ಮಾಡಿ. ಮೊಬೈಲ್ ಐತಮ್ಮ, ನನ್ನ ಮೊಬೈಲ್ ಐತೆ. ಅಯ್ಯೋ. ಸಂಪತ್ತಣ್ಣ. ಇವಾಗ ಇರಿ, ಇವ್ರು ನೋಡು.
Okay, start. ಇನ್ನ ಬರ್ರಿ, ಇನ್ನ ಮುಂದೆ ಬರ್ರಿ. ಹಾ, ಇಲ್ಲೇ ಇಲ್ಲೇ ಮಾಡ್ರಿ, ಇಲ್ಲೇ ಸಕ್ಕತ್ತಾಗೈತೆ. ಸಕ್ಕತ್ತಾಗೈತೆ, ಇಲ್ಲೇ ಮಾಡ್ರಿ. ನಾವಿಲ್ದಲೆ ಸಾಕಂತೆ. ಹಾ, ಮಾಡ ಮಾಡ ಮಾಡ. ಗುರು, ಕುದುರೆ ಎದ್ದೇಳ್ಬೇಕು. ಸುತ್ತೈತೆ ಮೈಯೆಲ್ಲ ರಂಗ ರಂಗೋಲಿ ರಂಗ ರಂಗೋಲಿ. ಆ ಸುಂಟರ ಗಾಳಿ. ಆ, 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 ಆ. ಆ, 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 ಆ.
ಬ್ರೋ, ಮುಂದೆ ಬನ್ನಿ, ಮುಂದೆ ಬನ್ನಿ, ಲೈಟಿಂಗ್ ಕಾಣಲ್ಲ. ಹಾ, ಇಲ್ಲಿ ಇಲ್ಲಿ ಇಲ್ಲಿ. ಹಾ, ನಾನು ಮಾಡಿಲ್ಲ, ಸುಮ್ಮನೆ ಇಟ್ಕೊಂಡಿದ್ದೀನಿ. ಅದೇ ಅತಿಯೇ ನತಿಯೇ. ಏ, ಗಾಳಿ ಗಾಳಿ ಗಾಳಿ, ಸುಂಟರ ಗಾಳಿ. ಈ ಯಾರಿಯೇ, ಈ ಯಾರಿಯೇ. ಹಾ, ಇವಾಗ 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 ಮಾಡಿ ಬ್ರೋ. ಆ ರವಿ, ಮುಂದೆ ಬರ. ಅಕ್ಕ, ಕೇಳಕ್ಕ ನೀನು. ಬ್ರೋ, ಹಿಂದಗಡೆ ರವಿ. ಯಾರೇ ಈ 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 ಯಾರೇ ಮಾಡು ಮಾಯನಿಯೇ ನಾಡು ನಯ್ಯಡಿಯೇ.
ಅದೆಲ್ಲ ಹೋಗ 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 ಹೋಗ, ಅದು ಬರ್ತಾನೆ ಇರುತ್ತೆ ಪೂರ್ತಿ. ಅವ್ಯಣ್ಣ ಒಬ್ರೇ ಕರೆಕ್ಟಾಗಿ ಮಾಡ್ತಾರದು. ಅವ್ಯಣ್ಣ ಸೂಪರ್.
ವಿಡಿಯೋ ಆಫ್ ಮಾಡ್ಬಿಟ್ಟಿಯಲ್ಲ, ವಿಡಿಯೋನೇ ಮಾಡಿಲ್ಲ ಅವತ್ತಿಂದ.
ಡಾರ್ಲಿಂಗ್, ಅಯ್ಯೋ ಅಯ್ಯೋ.
Friends, almost rain dance ಆಯಿತು, ಸ್ವಿಮ್ಮಿಂಗ್ ಆಯಿತು. ಮತ್ತೆ ನೋಡಿ ಇವರು ಸ್ವಿಮ್ಮಿಂಗಿಗೆ ಬಂದಿದ್ದಾರೆ. ನಾನು ಆ್ಯಕ್ಚುಲಿ 2 ಟೀ ಶರ್ಟ್ ಹಾಕಿದ್ದೀನಿ, because ಸಖತ್ ಚಳಿ ಆಗ್ತಿತ್ತು ಅಂತ ಇದನ್ನು ಬಿಚ್ಚಿಸ್ ನಾನು ಹಾಕೊಂಡ್ಬಿಟ್ಟಿದ್ದೀನಿ. ನಾವು ಸ್ವಲ್ಪ ರೆಸ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಅವಿನಾಶ್ ಅವರು ಬಂದಿದ್ದಾರೆ ರೆಸ್ಟ್ ಮಾಡೋಕ್ಕೆ.
ಹೊಡಿಗಿಂದ ತೆಗಿತೀನಿ ಹಂಗಲ್ಲ. ಹಾಂ ಹೇಳು.
ನಾನು ನೋಡಿ ಅಂತ ಮಾಡ್ತೈತೆ ಇಲ್ಲಂತೂ ಇಷ್ಟು ಉದ್ದಕ್ಕೆ ನೋಡೋಕ್ಕಾಗ್ತಾರೆ.
ಈಜು ಹೊಡೆದು ಡ್ಯಾನ್ಸ್ ಆಡಿ ಎಲ್ಲ ಆಗಿ ಸುಸ್ತಾಗ್ಬಿಟ್ಟಿದೆ. ಈ ಹೊಟ್ಟೆ ಕರಗಿಸ್ಬೇಕು.
ಹೆಂಗಿದೆ ಎಕ್ಸ್ಪೀರಿಯನ್ಸ್?
ನೆಕ್ಸ್ಟ್ ಇಯರ್ ಬರೋ ಅಷ್ಟೊತ್ತಿಗೆ ಸಿಕ್ಸ್ ಪ್ಯಾಕ್ ಇರಬೇಕು.
ಏನೇನಾ
ನೆಕ್ಸ್ಟ್ ಇಯರ್ ಬರೋ ಅಷ್ಟೊತ್ತಿಗೆ ಸಿಕ್ಸ್ ಪ್ಯಾಕ್ ಇರಬೇಕು.
ಹೊಟ್ಟೆ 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 ಇಡು ಮಣ್ಣ. ನನಗೂ ಹೊಟ್ಟೆ ಇದೆಯಾ ಫ್ರೆಂಡ್ಸ್? ಇದೆ.
ಅಲ್ಲಿ ತಗ ಕಾಂಪಿಟೇಷನ್ ನಡೀತಾ. ನೀನು ಪಕ್ಕ ದಿನ ಎಸಿತಾರೆ.
ನನಗಷ್ಟೇ, ನಾನು ಉಸಿರ ಕಟ್ ಸತ್ತೇ ಹೋಗ್ಬಿಟ್ಟಿದ್ದೀನಿ. ಫ್ರೆಂಡ್ಸ್ ನೋಡಿ, ಇನ್ನೂ 7:30, ಇನ್ನೂ ನೀರಲ್ಲೇ ಇದ್ದಾರೆ. ಒಬ್ಬರು ಫೋನ್ ನೋಡ್ತಾ ಇದ್ದಾರೆ, ಒಬ್ಬರು ಅಂಬೋ ಅಂತ ಕೂತಿದ್ದಾರೆ, ಇನ್ನೊಬ್ಬರು ಓಡಾಡ್ತಾ ಇದ್ದಾರೆ ಈ ಕಡೆ. ಇವರು ಬಾಬಾ ಬೊಮ್ಮೈದ. ಒಬ್ಬರು ಸ್ವಿಮ್ಮಿಂಗ್ ಹೇಳ್ಕೊಡ್ತಾ ಇದ್ದಾರೆ, ಇನ್ನೊಬ್ಬರು ಸ್ವಿಮ್ಮಿಂಗ್ ಕಲಿತಾ ಇದ್ದಾರೆ. ಸೊ ಅಲ್ಲಿ 3 ಜನ ಮಂಕೀಸ್, 3 ಮಂಕೀಸ್ ಆಟ ಆಡ್ತಾ ಇದ್ದಾರೆ. ಇದು ಲೈಟ್ ಥರ ನಿಮ್ಗೆ ಕಾಣಿಸ್ತಿದೆ, ಬಟ್ ಅದು ಚಂದ್ರ ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ರಿಯಲ್ ಆಗಿ ನೋಡೋದಕ್ಕೆ ಕ್ಯಾಮ್ರಾದಲ್ಲಿ ಕ್ಲಾರಿಟಿ ಅಷ್ಟು ನೀಟಾಗಿ ಬರ್ತಿಲ್ಲ. ಚಂದ್ರ ಅಲ್ಲಿ, ಚಂದ್ರ ಮಾ ಸ್ಲೋಗ್ ಬಾರೋ, ಅಲ್ಲಿಂದ ಸ್ಲೋಗ್ ಬಾ. ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ಅವಿನಾಶ್ಗೆ ಸ್ವಿಮ್ಮಿಂಗಲ್ಲಿ ಒಂದು ಸ್ಲೋಮೋ ವೀಡಿಯೋ ಬೇಕಂತೆ ವಿಡಿಯೋ ಮಾಡಿಕೊಡ್ತಾ ಇದ್ದೀನಿ. ಮತ್ತು ನಾವಂತೂ ಎಲ್ಲರೂ ಸೇರ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಮಾಡಿದ್ವಿ, ಸಖತ್ತಾಗಿತ್ತು. ಇನ್ನೂ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ವಿಡಿಯೋನ ಕಂಟಿನ್ಯೂ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, good night.